ನೀವು ಏನು ದಿನ ಓದಿರ್ತಿರಲ್ಲ, ಆ ಓದಿದಂತ ಪಾಯಿಂಟ್ಗಳನ್ನ ಒಂದ್ ಇಪ್ಪತ್ತು ನಿಮಿಷ ರಿವಿಷನ್ ಮಾಡ್ಕೊಡ್ರಿ, ಅಥವಾ ವೀಕ್ಲಿ ಅವುಗಳನ್ನ ರಿವಿಷನ್ ಮಾಡ್ಕೊಡ್ರಿ. ಆ ವೀಕ್ಲಿ ರಿವಿಷನ್ ಮಾಡುವುದರಿಂದ ನಿಮ್ಗೆ ಆತ್ಮವಿಶ್ವಾಸದ ಪ್ರಮಾಣ ಜಾಸ್ತಿ ಆಗ್ತದೆ. ಏನು ಓದಿದೆ ಇವತ್ತು, ಸಂವಿಧಾನ ಏನು ಓದಿದೆ, ಬಹಳಷ್ಟು ನನ್ನ ಪ್ರಕಾರ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳುವಂತ ವಿದ್ಯಾರ್ಥಿಗಳ ಸಂಖ್ಯೆನೇ ಜಾಸ್ತಿ ಇದೆ. ವಚಂತರ ಮೊಬೈಲ್ ಯೂಸ್ ಮಾಡೋದು, ಹೊರಗಡೆ ತಿರುಗಾಡೋದು, ಟೀ ಕುಡ್ಲಕ್ ಹೋಗೋದು, ಇನ್ನೊಬ್ಬರ ಬಗ್ಗೆ ಏನೇನೋ ಮಾತಾಡೋದು. ನಿಮ್ ಬಗ್ಗೆ ನಿಮ್ ಬಗ್ಗೆ ವಿಚಾರ ಮಾಡ್ರಿ. ನಿಮ್ಗೆ ನೀವು ಒಂದು ದೊಡ್ಡ ಶಕ್ತಿಯಾಗಿ ನಿಲ್ರಿ. ಯಾರೋ ಶರಣಯ್ಯ ಭಂಡಾರಿ ಮಠ ಸರ್ ಹೇಳ್ಯಾರಂತಲ್ಲ, ನಿಮ್ ನಿಮ್ಮ ಆತ್ಮ ಸಾಕ್ಷಿ ಪ್ರಶ್ನೆ ಮಾಡ್ಕೊಡ್ರಿ, ನಾ ಏನಾಗಬೇಕು? ನೀವು ಸಮಾಜ, ನೀವು ಏನಾದ್ರೂ ಆದ್ರೆ ಮಾತ್ರ ನಿಮ್ ಮರ್ಯಾದೆ ಇದೆ ಸಮಾಜದಲ್ಲಿ. ನಿಮ್ಮನ್ನು ಗುರುತಿಸ್ತಾರೆ ಜನರು, ನಿಮ್ ಜೊತೆ ನಿಲ್ತಾರೆ. ದಯವಿಟ್ಟು ಈ ಓದಿದಂತ ವಿಚಾರಗಳನ್ನ ಪ್ರತಿ ವಾರ ಶನಿವಾರನೋ ಅಥವಾ ಭಾನುವಾರ ಮುಂಜಾನೆ ಒಂದ್ ಎರಡ್ ಮೂರ್ ನಾಲ್ಕು ಗಂಟೆನೋ ಅಥವಾ ಮಧ್ಯಾಹ್ನನೋ ಆ ಓದಿದಂತ ಎಲ್ಲಾ ಪಾಯಿಂಟ್ಗಳನ್ನ ರಿವಿಷನ್ ಮಾಡ್ಕೊಡ್ರಿ, ನಿಮ್ಗೆ ಬಹಳಷ್ಟು ಹೆಲ್ಪ್ ಆಗ್ತದೆ. ವೀಕ್ಲಿ ಡೈಲಿ ಓದಿರ್ತಕ್ಕಂಥ ವಿಚಾರಗಳನ್ನ ವೀಕ್ಲಿ ಮತ್ತೆ ರಿವಿಷನ್ ಮಾಡ್ಕೊಟ್ರೆ ಹೆಲ್ಪ್ ಆಗ್ತದೆ. ಪಾಯಿಂಟ್ ನಂಬರ್ ಫೈವ್ ಏನು ಅಂತಂದ್ರೆ, ಪರೀಕ್ಷೆಗಳು ನಿಮ್ಮನ್ನ ಪರೀಕ್ಷೆ ಮಾಡೋಕ್ಕಿಂತಲೂ ನಿಮ್ಮನ್ನ ನೀವೇ ಮೊದಲು ಪರೀಕ್ಷೆ ಮಾಡ್ಕೊಡ್ರಿ. ಪರೀಕ್ಷೆಗಳು ನಿಮ್ಮನ್ನ ಪರೀಕ್ಷೆ ಮಾಡೋದಲ್ಲ, ನಿಮ್ಮನ್ನ ನೀವು ಸೆಲ್ಫ್ ಏನ್ ನಾ ಏನ್ ಓದಿದೆ, ಈ ವಾರ ಏನ್ ಓದಿದೆ, ನಾ ಹೆಂಗ್ ಡೆವಲಪ್ಮೆಂಟ್ ಆಗ್ತಾ ಇದ್ದೇನೆ. ಬಿಡ್ರಿ, ಒಂದ್ ಸ್ವಲ್ಪ ಅಹಂಕಾರ ಬಿಡ್ರಿ, ಎಲ್ಲರ ಜೊತೆ ಬೆರೀರಿ. ಯಾರು ಚೆನ್ನಾಗಿ ಓದ್ತಾ ಇದ್ದಾರಲ್ಲ ಅವ್ರ ಜೊತೆ ಸ್ನೇಹ ಮಾಡ್ರಿ, ಗ್ರೂಪ್ ಡಿಸ್ಕಷನ್ ಮಾಡ್ರಿ. Mental ability, science, ecology, environment, science and technology, history, geography, ಆಧುನಿಕ ಭಾರತ ಇತಿಹಾಸ, ಕರ್ನಾಟಕ ಇತಿಹಾಸ, ಮಧ್ಯಯುಗೀನ ಭಾರತ ಇತಿಹಾಸ, ಯಾವ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೇಳಿದ್ದಾನೆ, ಅವುಗಳ ಮೇಲೆ ನಿಮ್ಮ ಸಮೀಪದಲ್ಲಿ ಯಾವ್ದಾದ್ರು ಕೋಚಿಂಗ್ ಸೆಂಟರ್ ಇದ್ರೆ ಅಥವಾ ನಿಮ್ಮ ರೂಮ್ನಲ್ಲಿ ನೀವೇ ಸ್ವತಃ ಯಾವ್ದಾದ್ರು ಕೋಚಿಂಗ್ ಸೆಂಟರ್ದವರು ಕ್ವಶನ್ ಪೇಪರ್ ಬಿಟ್ಟಿದ್ರೆ ಆ ಟೈಮ್ ಹಾಕೊಂಡು ಮೂರು ಗಂಟೆಗಳ ಕಾಲ ಪ್ರತಿ ವಾರ ಟೆಸ್ಟ್ಗಳನ್ನು ಬರೀರಿ. ಇತ್ತೀಚೆಗೆ ಹದಿನಾರು ವರ್ಷದ ಹುಡುಗ ಇಂಟರ್ನ್ಯಾಷನಲ್ I P L ದಲ್ಲಿ ಸೆಂಚುರಿ ಹೊಡೆದ. ಕಾರಣ ಆತ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥದ್ದು. ಪ್ರಪಂಚದ ಘಟಾನುಘಟಿ ಬಾಲರ್ಗಳನ್ನು ಹೆದರ್ಸ್ಬೇಕಾದ ಸಾಮಾನ್ಯ ಅಲ್ಲ ಅದು. ಅವ ಪ್ರಾಕ್ಟೀಸ್ ಮಾಡಿದ ಪರಿಣಾಮವಾಗಿ ಆತ ಸಕ್ಸಸ್ ಆದ. ಪರೀಕ್ಷೆ ಹೆಂಗಿರ್ತದಂದ್ರೆ ಯಾರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೋ, ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ಹೇಳ್ತಾರೆ, ಸರ್ ಎಕ್ಸಾಮ್ ಬರೆಯುವಂತ ಸಮಯ ಬಹಳ ಭಯ ಆಗ್ತದ ಸರ್ ನಮ್ಗ. ಭಯ ಯಾಕೆ ಆಗ್ತದ, ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂತ. ಪ್ರತಿ ಸಂಡೇ ಟೆಸ್ಟ್ಗಳಿಗೆ ಅಟೆಂಡ್ ಆಗ್ರಿ. ಯಾರು ಚೆನ್ನಾಗಿ ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತಾರೆ ನಿಮ್ಮ ಸುತ್ತಮುತ್ತ ಕೋಚಿಂಗ್ ಸೆಂಟರ್ಗಳಲ್ಲಿ, ಅಲ್ಲಿ ಅಟೆಂಡ್ ಆಗ್ರಿ. ಅಟೆಂಡ್ ಆಗಿ ರಿಸಲ್ಟ್ ಅವ್ರು ಘೋಷಣೆ ಮಾಡ್ತಾರೆ, ಯಾಕೆ ಈ ವಾರ ಇಷ್ಟು ಮಾರ್ಕ್ಸ್ ಕಡಿಮೆ ಆಯ್ತು, ಏನ್ ಕ್ವಶನ್ ಕೇಳಿದ್ದಾರೆ, ನಮ್ಗೆ ಯಾಕೆ ಬಿಡಿಸಕ್ ಆಗ್ಲಿಲ್ಲ. ಇದರಿಂದ ನಿಮ್ಗೆ ಆತ್ಮವಿಶ್ವಾಸ ಹೆಚ್ಚಾಗ್ತದ, ಎಕ್ಸಾಮದ ಭಯ ಹೋಗ್ತದ. ಮುಂಬರುವ ಎಕ್ಸಾಮ್ಗಳು ಬೇಕಾದಂತ ಕ್ವಶನ್ ಪೇಪರ್ ಕೊಟ್ಟರು ಈಸಿಯಾಗಿ ಎಕ್ಸಾಮದಲ್ಲಿ ಏನೋ ಒಂದ್ ನೂರ್ ಎಕ್ಸಾಮ್ ಬರ್ದೇನೆ ಅದ್ರಾಗ ಇದು ಒಂದು ಅನಿಸ್ಬಿಡ್ತದ. ಓಕೆ ಸ್ನೇಹಿತರೆ.